ದಯಮಾಡಿ ನಮ್ಮ ರೈತ ಮೋರ್ಚಾದವರು ಕೂಡ ಗ್ರಾಮೀಣ ಭಾಗದಲ್ಲಿ, ಅದರಲ್ಲೂ ನಮ್ದೆಲ್ಲ ಗ್ರಾಮೀಣ ಭಾಗ ಇರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಬೂತ್ಗಳ ಮಟ್ಟದಲ್ಲಿ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಹೋಗಿ ಅವ್ರನ್ನ ರೈತರನ್ನ ಮಾತಾಡಿಸಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಯಾದಂಥ ನರೇಂದ್ರ ಮೋದಿ ಅವರು ಕೊಟ್ಟಂತ ಯೋಜನೆಗಳನ್ನ ತಿಳಿಸಿ ನೀವು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿ ಮಿಸ್ಕಾಲ್ ಕೊಡುವ ಮೂಲಕ ಅಂತ ತಿಳಿಸ್ಬೇಕು. ಅದಲ್ಲದೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯಾಧ್ಯಕ್ಷರು ಕೂಡ 4ನೇ ತಾರೀಕು ಇಡೀ ರಾಜ್ಯಾದ್ಯಂತ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ವಿಜಯೇಂದ್ರ ಅವರ ಗುರಿನೂ ಕೂಡ ಈ ಸಾರಿ ನಾವು ಅತಿ ಹೆಚ್ಚು ಮೆಂಬರ್ಶಿಪ್ನ ಮಾಡಬೇಕು ಅಂತ. ಈಗ ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ 1778 ಬೂತ್ಗಳಿದೆ 7 ವಿಧಾನಸಭಾ ಕ್ಷೇತ್ರದ ಪೈಕಿ. ಒಂದು ಬೂತಲ್ಲಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಹೇಳಿರೋ ರೀತಿ 300 ಮೆಂಬರ್ಶಿಪ್ನ ಒಂದು ಬೂತಲ್ಲಿ ಮಾಡಬೇಕು ಅಂತ. ನಾವು ಎಲ್ಲರೂ ಒಂದು ಶಕ್ತಿವಂತರು ಇರೋದ್ರಿಂದ ನಮ್ಮ ಕಾರ್ಯಕರ್ತರು ಒಂದು ಬೂತಲ್ಲಿ 300ರಿಂದ 400 ಜನನ ಹೆಚ್ಚು ಮಾಡಿಸಿ ಕನಿಷ್ಠ ಅಂದ್ರೂ ನಮ್ಮ ಜಿಲ್ಲೆಯಿಂದ ಮೈಸೂರು ಗ್ರಾಮಾಂತರದಿಂದ 5 ಲಕ್ಷ ಮೆಂಬರ್ಶಿಪ್ ಗುರಿನ ಹೊಂದಿದ್ದೀವಿ.